ಏಯ್ ಮಕ್ಕಳ, I today ನಿಮ್ಮ ನಿಮ್ಮ ಮನೆ ಬರ ಚೆನ್ನಾಗಿತ್ತು, ನಮ್ಮ ಗನ್ಮ್ಯಾನ್ ಇರ್ಲಿಲ್ಲ. ಇಲ್ಲ ಅಂದಿದ್ರೆ ಇಡೀ ಕರ್ನಾಟಕ ಸದ್ದಾಗ್ತಾ ಇತ್ತು, ಗುಂಡಿನ ಸದ್ದು. ಏಯ್, ನಾವ್ ಯಾರು ಅಮಾಯಕರಲ್ಲ. ಆಮೇಲೆ ಒಬ್ಬ ಚೀಫ್ ಮಿನಿಸ್ಟರ್ ಆಫ್ ಒಬ್ಬ ಫ್ಯೂಚರ್ ಚೀಫ್ ಮಿನಿಸ್ಟರ್, ಏಯ್ ಇಂಥವ್ ನೂರ್ ಬರ್ಲಿ ನನ್ನ ಜಾಂಡ, ಇಂಥವ್ ನೂರ್ ಬರ್ಲಿ ನನ್ನ ಜಾಂಡ, ನನ್ನ ಎಕ್ಕಡ, ನನ್ನ ಎಕ್ಕಡನ ಲೇ ಲೇ ನನ್ನ ಎಕ್ಕಡ, ನನ್ನ ಎಕ್ಕಡ ನೀವು ಅರ್ಥ ಆಯ್ತಾ? I show my foot. ನಾನು ಸಿ ಎಂ ಆಗ್ಬೇಕಂತಿರೋನು ನನ್ನ ಮಕ್ಕಳಲ್ಲಿ. ಇದಕ್ಕೆಲ್ಲ ನಾನು ನಿಮ್ಮ ಕಾಚ ಬರ ಹಾಕ್ತೀನ ಬೇವರ್ಸಿಗಳ ನಿಮ್ಗೆ. ಅಲ್ಲೇ ಮನೇಲಿ ಅಪ್ಪ ಅಮ್ಮ ಊಟ ಹಾಕ್ತಾರೆ, ಊಟ ತಿನ್ಬಿಟ್ಟು ಅಲ್ಲೆಲ್ಲ ಜಿಮ್ಗೆ ಹೋಗ್ಬಿಟ್ಟು ಸಿಕ್ಸ್ ಪ್ಯಾಕ್, ಇಬ್ಬರು ಸಿಕ್ಸ್ ಪ್ಯಾಕ್ ಇದ್ರು ಬಿಗ್ ಬಾಸ್ ಅಲ್ಲಿ, ತ್ರಿವಿಕ್ರಮ ರಂಜಿತ್ ಇಳಿದೋಯ್ತು. ಸಿಗಲ್ಲ ಅಲ್ಲಿ, ಪ್ರೋಟೀನು ಸಿಗಲ್ಲ, ಡ್ರಗ್ಗು ಸಿಗಲ್ಲ, ಎಲ್ಲ ಇಳಿದೋಯ್ತು. ಇಂಥ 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 ಸಿಕ್ಸ್ ಪ್ಯಾಕ್ ಗಳನ್ನ, ಟೆಂಪರರಿ ಸಿಕ್ಸ್ ಪ್ಯಾಕ್ ಗಳನ್ನ ಏನೋ ನೋಡಿರ್ಬೇಕಲ್ಲ, ಸಿಕ್ಕರೆ ಇಸ್ಕು ಬಿಡ್ತೀವಿ. ನಾನ್ ಲಾಕ್ ಮಾಡಲ್ಲ. ನಲವತ್ತು ಜನ ಅಂತ ಬಚಾವಾಗಿದ್ದೀರಾ ಲೇ ಮುಂಡೆವ. ಅನ್ನ ತಿಂದು ಆ ಹೊಟ್ಟೆಗೆ ಏಳ್ ತಿನ್ನೋ ಕೆಲಸ ಮಾಡ್ತೀರಾ. ನಾವೇನಾದ್ರೂ ಗುಂಡಾಕಿದ್ರೆ ಗನ್ಮೆನ್ ಕರ್ಸಿ ಎಲ್ಲ ಹೋಗ್ತೀರಾ ಲೇ. ಲೇ ಕಣ್ಣಪ್ಪನವ್ರ ಮುನ್ರಾಜ, ಎಂತ ಮಗನ್ ಎತ್ತಿದೆ ಲೇ ಹಲ್ಕಟ್. ಏನೋ ನಿನ್ ಮಗ ಜಿಮ್ಗೆ ಹೋಗ್ಬಿಟ್ರೆ ಸಿಕ್ಸ್ ಪ್ಯಾಕ್ ಹಾಕೊಂಡ್ಬಿಟ್ರೆ ರೌಡಿನ ಲೇ, ರೌಡಿನ. ಸಾಮಾನ್ ತಳ್ಳಿ ಮುನ್ರಾಜನ್ ಮಗ ಸೀಡ್ಲೆಸ್ ಅಂತೆ, ನಿನ್ಗೇನೋ ಕೆಲ್ಸ ಅಲ್ಲಿ, ನೀನು ರೌಡಿನ. ಜಕ್ಕೂರಮ್ಮ ಮಗನ್ನ ಏನು ತಯಾರು ಮಾಡಿ ಮಾಡಿ ಕಳಿಸ್ತೀಯಾ? ಆ ಕೆಳಗಡೆ ತಳ್ಳು, ಆ ತಳ್ಳು ನಿಂತ್ಕೊಳಲ್ಲ. ಎಚ್ಚರವಾಗಿರೋ. ಏಯ್ ಆ ನಾನು ಎಲ್ಲದಕ್ಕೂ ಸಿದ್ಧವಾಗಿ ಈ ಹೋರಾಟ ಮಾಡ್ತಾ ಇರೋದು. I don't care. ಲೇ ಮುನಿರಾಜ, ಲೇ ಕಣ್ಣಪ್ಪನವ್ರ ಮುನಿರಾಜ, ಎಂತ ಮಗನೆತ್ತಿದ್ಯಾ ಲೇ ಹಲ್ಕಟ್. ಏನೋ ನಿನ್ ಮಗ ರೌಡಿನಾ? ನಾವೇನಾದ್ರು ಗನ್ಮನ್ ಇದ್ದೀವತ್ತು ಗುಂಡಾಕಿದ್ರೆ ಎಣ ಮೇಲಕ್ಕೆ ಹೋಗಿರೋದು, ಅವಾಗೇನೋ ಮಾಡ್ತಾ ಇದ್ದೆ? ಲೇ ಕಣ್ಣಪ್ಪನವ್ರ ಮುನಿರಾಜ, ಏನೋ ಮಾಡ್ತಾ ಇದ್ದೆ? ಅವನು ಕಣ್ಣಪ್ಪನ ನಾಗರಾಜನ್ ಮಗ ಲೇ ಮುತ್ತುರಾಜ, ಆ ಡಾಕ್ಟರ್ ರಾಜ್ಕುಮಾರ್ ಹೆಸರು ಹೇಳ್ಕೊಂಡು ಹಲ್ಕಟ್ ತಗೊಂಬಂದು ನೀನ ಫಂಡಿಂಗು ಗಲಾಟೆಗೆ ಬಾ ನನ್ನ ಮಗನೇ, ದಾರಿಲಿ ಸಿಗು, ಗನ್ಮ್ಯಾನ್ ಇರ್ಬೇಕಾರೆ ನೀನ್ ಗೊತ್ತಾಗತ್ತೆ ನಾನು ಯಾರು ಅಂತ. ಏ do not under estimate. ಎಲ್ಲವುದನ್ನು ಮೀರಿ ಇಲ್ಲಿಗೆ ಬಂದು ನಿಂತಿರೋದನ್ನು. ಒಬ್ಬ ಚೀಫ್ ಮಿನಿಸ್ಟರ್ ಆಗ್ಬೇಕು ಅಂತಂದ್ರೆ ಎಲ್ಲದಕ್ಕೂ ಸಿದ್ಧ ಆಗಿ ಇಲ್ಲಿ ಬಂದಿರೋದು. ಏಯ್ ಒಡಿಯಕ್ಕೂ ಸರಿ, ಒಡ್ಸ್ಕೊಳಕ್ಕೂ ಸರಿ, ಬೀಳಕ್ಕೂ ಸರಿ, ಬೀಳ್ಸಕ್ಕೂ ರೆಡಿ. ಅಕಸ್ಮಾತ್ ಗುಂಡಿದ್ರೆ ಗುಂಡ್ ಹಾಕ್ಸಕ್ಕೂ ಸರಿ. ಲೇ ನೀವೇನು ಅನ್ಕೊಂಡ್ರಲ್ಲೇ ಗಂಡುಗಳ, ನಲವತ್ತು ಜನ ಬತ್ತೀರ ಗಾಂಡು ನನ್ನ ಮಕ್ಕಳ, ನಿಮಗ್ ತಳ್ಳಿದ್ರೆ, ನಿಮಗೆ ಸಾಮಾನಿದ್ರೆ ಕೆಳಗಡೆ ನನ್ನ ಮಕ್ಕಳ ನಲವತ್ತು ಜನ ಬತ್ತೀರಲ್ವಾ ಲೇ. ಆದ್ರೂ ಏನು ಕಿತ್ಕೊಳಕ್ಕಾಗಿಲ್ಲ, ಆದ್ರೂ ಏನು ಕೇಳಕ್ಕಾಗಿಲ್ವಲ್ರ? ಏನೇ ಸ್ನೇಹಿತರೆ, ದಯಮಾಡಿ ಬಿಗ್ ಬಾಸ್ ನಾಳೆ ನಾಳಿದ್ದು ದಯಮಾಡಿ ವೋಟ್ ಮಾಡಿ. ಹನುಮಂತು, ತ್ರಿವಿಕ್ರಮ್, ಹನುಮಂತು, ತ್ರಿವಿಕ್ರಮ್, ಭವ್ಯಗೌಡ. ನನ್ನ ಪ್ರಕಾರ ನನಗೆ ಹನುಮಂತು ತುಂಬಾ ಇಷ್ಟ. ನನ್ನ ನನ್ನ ಪ್ರಾರ್ಥನೆ ಹನುಮಂತು ಗೆಲ್ಲಿ, Hanumanthu should win and that's my prayer. Thank you. ಆಮೇಲೆ ನನಗೆ I filed a complaint with Kodigehalli police. Kodigehalli ಪೊಲೀಸ್ಗೆ ಕಂಪ್ಲೇಂಟ್ ಆಗಿದೆ. We have identified ಆ ನಲವತ್ತು ಜನರಲ್ಲಿ ಸಾಕಷ್ಟು ಆರೋಪಿಗಳನ್ನ ಐಡೆಂಟಿಫೈ ಮಾಡಿದ್ದೀವಿ. ಅದರಲ್ಲಿ most of them are having drug background. ಈ ಗಾಂಜಾ, ಅಫೀಮು ಇವುಗಳ ಮಾರಾಟ, ಬಾಡಿ ಬಿಲ್ಡಿಂಗ್ ಅನ್ನೋ ಹೆಸರಲ್ಲಿ ಡ್ರಗ್ ಮಾರಾಟ, ಹೆಣ್ಣು ಮಕ್ಕಳನ್ನ ಜಿಮ್ಗಳಲ್ಲಿ ಪಟಾಯಿಸಿಕೊಂಡು ಅವರಲ್ಲಿ ಅವ್ರ ಜೊತೆ ಲೈಫ್ ಆಟ ಆಡಿ ದೈಹಿಕ ಸಂಬಂಧಗಳು ಮಾಡಿಕೊಂಡು ವಿಡಿಯೋ ಮಾಡಿಕೊಂಡು ಬ್ಲಾಕ್ ಮೇಲಿಂಗ್ ಪ್ರೊಫೆಷನ್. ಕೆಲವು ಚೈನ್ ಸ್ನ್ಯಾಚರ್ಸ್ ಇದ್ದಾರೆ. ಕೆಲವರು ಆ ಆ ಕಣ್ಣಪ್ಪನವರ ನಾಗರಾಜನ್ ಮಗ ಮರ್ಡರ್ ಕೇಸಲ್ಲಿದ್ದಾನೆ, ಅವನು ಕೂಡ ಬಂದಿದ್ದ. ಏನ್ಯೋ ಅವ್ರಮ್ಮ ಲಕ್ಷ್ಮಿ, ಲಕ್ಷ್ಮೀ ಲಕ್ಷ್ಮಿ ಎಂತ ಮಗನೆತ್ತಮ್ಮ. ಅವರಪ್ಪ ನಾಲ್ಕು ತಿಂಗಳಾಯ್ತು ಸತ್ತೋದ, ಮರ್ಡರ್ ಮರ್ಡರ್ ಮಾಡಿ ಸತ್ತೋದ. ಅವನ ಮಗ ಬಂದವನೆ, ಕಣ್ಣಪ್ಪನವರ ನಾಗರಾಜನ್ ಮಗ, ಅವನು ಕೂಡ ರೌಡಿ ಅಂತೆ, ಅವನು ಅಟ್ಯಾಕರ್ ಅಂತೆ. ಅಯ್ಯಯ್ಯೋ ಫುಲ್ಲು ನಡುಕ್ತಾ ಇದೀವಿ ಕಣಲೆ, ಏ ಭಯ ಆಗತ್ತಾ ಮಕ್ಕಳ.
ಗೊತ್ತಿಲ್ಲ. ಹ್ಮ್ sketch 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 already ready ಇದೆ, ಎಕ್ಸಿಕ್ಯೂಟ್ ಮಾಡಿ. ತಮೇಶ್ ಗೌಡ, ನಿನ್ಗೊಂದು ಬಳುವಳಿ ಕಳಿಸ್ತಾ ಇದ್ದೀನಿ, ನಿನ್ಗೊಂದು ಗಿಫ್ಟು. ಮೂರ್ ದಿವಸದಲ್ಲಿ ನಿನ್ಗೊಂದು ಗಿಫ್ಟ್ ಸಿಗುತ್ತೆ ಮಗನೇ, ನಡ್ಗೋಬೇಕು ನೀನು. Thank you.